80 ಕೋಟಿ 30 ಲಕ್ಷ 59 ಸಾವಿರದ 375 ರೂಗಳನ್ನ ಈಗ ಎಲ್ಲರಿಗೂ ಪರಿಹಾರ ಕೊಡುವಂತ ಒಂದು ಕೆಲಸವನ್ನು ಮಾಡಿದ್ದೇವೆ. ಒಟ್ಟು 100 ಕೋಟಿ ಮಂಜೂರು ಮಾಡಿಸಿದ್ದೆ. ಈಗ ಇಲಾಖೆಯಲ್ಲಿ ಇನ್ನ 19 ಚಿಲ್ಲರೆ ಕೋಟಿ ಇದೆ. ಅದು ಕನ್ಶೆಟ್ಟಳ್ಳಿ, ಯಾಕಂದ್ರೆ ಎರಡು ಭಾಗವಾಗಿ 50-50 ಕೋಟಿ ಬಿಡುಗಡೆ ಮಾಡಿಸಿದ್ರು. ಒಂದು ಕಾಗತಿ ಆ ಭಾಗಕ್ಕೆ 50 ಕೋಟಿ ಮತ್ತು ಈ ಕಡೆ ಭಾಗಕ್ಕೆ 50 ಕೋಟಿ. ಇಲ್ಲಿ ಸ್ವಲ್ಪ ದಾಖಲೆಗಳು ಇನ್ನ ಪರಿಶೀಲನೆ ಇದೆ. ಸ್ವಲ್ಪ ಏನು ಯಾರ ಹೆಸರು ಕೊಡಬೇಕು ಅನ್ನುವಂಥದ್ದು ಅಲ್ಲಿ ಒಂದು ಸ್ಪೀಕಿಂಗ್ ಆರ್ಡರ್ ಮಾಡಬೇಕು ಅಂತೇಳಿ ಅದೊಂದು ಪೆಂಡಿಂಗ್ ಇದೆ. ಅದು ಆದಷ್ಟು ಬೇಗ ಈಗ ಮಾಡಿಸಿ ಅದನ್ನ ಬಿಡುಗಡೆ ಮಾಡುವಂತ ಕೆಲಸ ಆಗುತ್ತೆ. ಇನ್ನ ಉಳಿದಂತೆ 15 ಎಕರೆ ಕನ್ಶ ಇದು ಕಾಗತಿ ಭಾಗದ್ದು ಡಾಕ್ಯುಮೆಂಟ್ ಕೊಟ್ಟಿರುವಂಥದ್ದಿದೆ. ಅದು ಅಂತಿಮ ಹಂತದ ಪರಿಶೀಲನೆಯಲ್ಲಿದೆ. ಅದಕ್ಕೂ ಒಂದು ಈಗ ನಾಳೆ ಸೋಮವಾರನೇ ಇದಕ್ಕೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡ್ತೀವಿ. ಯಾಕಂದ್ರೆ ಕಾಗತಿ ಭಾಗದಲ್ಲಿ 50 ಕೋಟಿ ಬಿಡುಗಡೆ ಆಗಿದೆ, ಸಂಪೂರ್ಣವಾಗಿ ಅದನ್ನ ವಿತರಣೆನೂ ಮಾಡಲಾಗಿದೆ. ಅದರ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಟ್ಟ ಕೂಡಲೇ ಅದಕ್ಕೇನು ಬೇಕಾಗ್ಬೋದು ಅನುದಾನ, ಅದನ್ನ ಬಿಡುಗಡೆ ಮಾಡಿಸುವಂಥದ್ದನ್ನ ಒಂದು 15 ದಿವಸದೊಳಗೆ ಮಾಡಿಸುವಂತ ಒಂದು ಪ್ರಯತ್ನವನ್ನು ಮಾಡಿ ಬಿಡುಗಡೆ ಮಾಡಿಕೊಡ್ತೀವಿ. ಇನ್ನು ಉಳಿದಾಗೆ ಕನ್ಶೆಟ್ಟಳ್ಳಿದು ಏನೆಲ್ಲ ಸಮಸ್ಯೆಗಳಿದಾವೆ, ಈಗ ಒಬ್ಬೊಬ್ಬರಾಗೆ ದಯವಿಟ್ಟು ತಹಸೀಲ್ದಾರ್ ಇದ್ದಾರೆ, ADLR ಇದ್ದಾರೆ, ಆಮೇಲೆ ಸರ್ವೆ ಅವರಿದ್ದಾರೆ, ಒಬ್ಬೊಬ್ಬರಾಗೆ ಒಂದೊಂದು ಸಮಸ್ಯೆ ತಮ್ಮದು ಸಮಸ್ಯೆಗೆ ಈಗ ಆದಷ್ಟು ಬೇಗ KIDB ಅಧಿಕಾರಿಗಳಿದ್ದಾರೆ, ಅದನ್ನ ಪರಿಹಾರ ಮಾಡಿ ನಿಮ್ಗೂ ಕೂಡ ಪರಿಹಾರ ಕೊಡುವಂತ ಒಂದು ಕೆಲಸವನ್ನ ನಾವು ಮಾಡ್ತೇವೆ. ಅದರಿಂದ ಒಬ್ರ ಎಲ್ಲ ಅಲ್ಲೇ ಕೂತ್ಕೊಳ್ಳಿ, ಒಬ್ರಾಗ ಒಬ್ರು ಬರ್ಬೇಕು, ಎಲ್ಲ ಬಂದು ಇಲ್ಲಿ ಮತ್ತೆ ಎಲ್ಲರೂ ಯಾರ್ಯಾರು ಚೆಕ್ ಪಡೆದಿದ್ದೀರಾ ಒಂದ್ಸತಿ ಎಲ್ಲ ಇಲ್ಲಿ ವೇದಿಕೆಗೆ ಎಲ್ಲ ಆದ್ಮೇಲೆ ಬಂದು ಇಲ್ಲಿ ಒಂದ್ ಕಡೆ ಒಂದು ಎಲ್ಲರೂ ತಮ್ಮ ಒಂದು ಚೆಕ್ ಪ್ರತಿಗಳನ್ನ ಮುಂದೆ ತೋರಿಸಿ ಒಂದು ಸಂದೇಶ ಹೋಗ್ಬೇಕು. ಈ ರೀತಿ ಒಂದು ಒಳ್ಳೆ ಒಂದು ವ್ಯವಸ್ಥೆಯನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಇದು ಒಂದು ಒಳ್ಳೆ ಸಂದೇಶ ಹೋಗ್ಬೇಕು. ನಮ್ಮ ತಾಲೂಕು ಒಂದೇ ಅಲ್ಲ, ರಾಜ್ಯಕ್ಕೆ ಹೋಗ್ಬೇಕಾಗಿರ್ತಕ್ಕಂಥದ್ದು. ಇದನ್ನ ಈ ರೀತಿ ರೈತರು ಸಹಕಾರ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಸರ್ಕಾರ ಕೂಡ ಸ್ಪಂದಿಸಿ ಯಾವುದೇ ರೀತಿ ಅವರ ಮೇಲೆ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಪರಿಹಾರವನ್ನು ಸಹ ತ್ವರಿತವಾಗಿ ಬಿಡುಗಡೆ ಆಗಿದೆ ಅಂತಕ್ಕಂಥದ್ದು ಹೋಗ್ಬೇಕಾಗಿದೆ. ಅದರಿಂದ ತಮಗೆ ಗೊತ್ತಿದೆ, ಮೊದಲನೇ ಹಂತದಲ್ಲಿ ಸುಮಾರು 12 ಕೋಟಿಯನ್ನ ನಾವು ಕೊಟ್ಟಿದ್ವಿ. ನಂತರ ಸುಮಾರು 19 ಕೋಟಿ ಬಿಡುಗಡೆ ಮಾಡಿದ್ವಿ. ಈಗ 80 ಕೋಟಿ ಆಗಿದೆ. ಈಗ ಸುಮಾರು 110 ಕೋಟಿಗಿಂತ ಹೆಚ್ಚು ಅನುದಾನವನ್ನ ನಾವು ಪರಿಹಾರವನ್ನು ಕೊಡುವಂತ ಕೆಲಸ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನ ಸುಮಾರು 200-250 ಕೋಟಿ ಅಷ್ಟು ನಾವು ಪರಿಹಾರವನ್ನ ಕೊಡುವಂತ ಕೆಲಸ ಇದೆ. ಯಾಕಂದ್ರೆ ಬಹಳಷ್ಟು ದಾಖಲಾತಿಗಳ ಪರಿಶೀಲನೆ, ಅದರಿಂದ ಇವೆಲ್ಲ ನಾನು ಅದಕ್ಕೆ ತಹಸೀಲ್ದಾರ್ ಅವರು ಇವರೆಲ್ಲರಿಗೂ ಸಮಯ ವ್ಯರ್ಥ ಮಾಡ್ತೀರಾ, ಬೇಗ ಆ ದಾಖಲಾತಿಗಳನ್ನ ನೈಜತೆ ಏನೇನೇನು ದಾಖಲಾತಿ ಕೊಡಬೇಕು, ಇನ್ನು ಯಾವ್ದಾದ್ರು ಗ್ರಾಂಟ್ ಆಗದೆ ಇರುವಂತದ್ದು ಯಾವ್ದು ಗ್ರಾಂಟ್ ಆಗುವಂತದ್ದಕ್ಕೆ ಅರ್ಹರಿದ್ದಾರೆ ಅದನ್ನು ಕೂಡ ನಾವು ದರ್ಖಾಸ್ತು ಕಮಿಟಿಯಲ್ಲಿ ಭೂಸ್ವಾಧೀನಕ್ಕೆ ಮಾತ್ರ ಅಂತೇಳಿ ಗ್ರಾಂಟ್ ಮಾಡುವಂಥದ್ದು ಪ್ರಕ್ರಿಯೆ ಕೂಡ ನಾವು ಯಾವ್ಯಾವುದು ರೆಕಮೆಂಡ್ ಆದರೆ ಅದನ್ನು ನಾವು ತಕ್ಷಣ ಸಭೆಯನ್ನು ಕರೆದು ಅದರಲ್ಲಿ ಮಾಡ್ಕೊಂಡಂಥದ್ದು ಮಾಡ್ತೀವಿ. ಈಗಾಗಲೇ ಮಸ್ತೇನಹಳ್ಳಿಯಲ್ಲಿ ನಾವು ಈಗಾಗಲೇ ಇಬ್ಬರಿಗೆ ಆ ರೀತಿ ಕೊಟ್ಟಿದ್ದೀವಿ. ಇನ್ನು ಕೆಲವು ಇದಾವೆ, ಅಲ್ಲಿ ಸಮಸ್ಯೆಗಳು ಎಲ್ಲ ಸ್ಪಷ್ಟತೆ ಇದ್ದು ಯಾವುದೇ ಗೊಂದಲ ಇಲ್ಲ ಅಂದರೆ ನಾವು ಅದನ್ನು ಬೇಗ ಕೊಡುವಂಥದ್ದಿದೆ. ಸಣ್ಣ ಪುಟ್ಟ ವ್ಯಾಜ್ಯಗಳಿರ್ತವೆ. ಈಗ ಹೆಣ್ಮಕ್ಳು ಏನು ನಮಗೆ ಬೇಕು ಭಾಗ ಅನ್ನುವಂಥದ್ದು ಇಂಥವೆಲ್ಲ ಸ್ವಲ್ಪ ತಡ ಆಗುತ್ತೆ. ಸೊ ಇದು ಬೇಗ ಇತ್ಯರ್ಥ ಆಗ್ಲಿದ್ದಾಗ ನಾವೇನು ಮಾಡ್ತೀವಿ, ಅಕಸ್ಮಾತ್ ಏನಾದರೂ ಕೋರ್ಟ್ ಕೇಸು ಮತ್ತೊಂದಾಗಿದ್ರೆ ನಾವು ಅದನ್ನ ಕೋರ್ಟ್ಗೆ ಅದನ್ನ ಪರಿಹಾರ ಹಣವನ್ನ ಇಲಾಖೆಯವರು ಡೆಪಾಸಿಟ್ ಮಾಡಿಬಿಡ್ತಾರೆ. ಅಂತಿಮವಾಗಿ ಕೋರ್ಟಲ್ಲಿ ಯಾರ ಪರ ಆಗಿದಾಗ ಅವಾಗ ಅದು ಬಿಡುಗಡೆ ಆಗುತ್ತೆ. ಅದರಿಂದ ಯಾಕಂದ್ರೆ ಇದನ್ನ ಕಾಯ್ಕೊಂಡಿರೋಕ್ಕಾಗಲ್ಲ, ಯಾವ್ದು ಕೇಸ್ ಕೋರ್ಟ್ ಕೇಸು ಮತ್ತೊಂದಿದ್ರೆ ಅದಕ್ಕೆ ಆದಂಥ ರೀತಿಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಈಗಾಗಲೇ ನಾವು ಮಸ್ತೇನಹಳ್ಳಿ ಭಾಗದಲ್ಲಿ ಮಾಲ್ಕಿಗಳ ಸಂಬಂಧಪಟ್ಟಂತೆ ಈಗ ಸುಮಾರು 20 ಕೋಟಿ ಬಿಡುಗಡೆ ಮಾಡಬೇಕು ಅಂತ ಈಗಾಗಲೇ ಅದನ್ನ ನಾವು ಇದು ಮಾಡಿದ್ದೀವಿ. ಅದನ್ನು ಬಹುಶಃ ಇನ್ನೊಂದು 15-20 ದಿವಸ, ಯಾಕಂದ್ರೆ ಕೆಲವ್ರಿಗೆ 5 ಲಕ್ಷ 10 ಲಕ್ಷ ಈ ಥರ ಇದೆ, ಅಲ್ಲಿ ಅದೇನು ದೊಡ್ಡ ಮಟ್ಟದಲ್ಲಿ ಇಲ್ಲ. ಸುಮಾರು 110 ಗಿಡಗಳಿಗೆ ಒಂದು ಗಿಡಕ್ಕೆ 10,000 ರೂಪಾಯಲ್ಲಿ ನಿಗದಿಯಾಗಿದೆ, ಮರುಪರಿಷ್ಕರಣೆ ಆಗಿದೆ. ಹಿಂದೆ 25,000 ಇತ್ತು. ಆ 25,000 ಇದ್ದಂಥ ಕಾರಣದಿಂದ ಕೆಲವರು ಅದನ್ನು ದುರುಪಯೋಗ ಮಾಡಿಕೊಂಡು ಬೇರೆ ಭಾಗಗಳಿಂದ ಖಮ್ಮಮ್ಮು ಮತ್ತು ರಾಜಮಂಡ್ರಿಯಿಂದ ಗಿಡಗಳನ್ನು ತಂದು ಉಣಿಸಿ ಒಂದು ರೀತಿ ಇಡೀ ರಾಜ್ಯಕ್ಕೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಒಂದು ಪ್ರಯತ್ನ ಆಗಿತ್ತು. ಸುಮಾರು ಕೆಲವರು 200 ಗಿಡ ಅಂತ ಹೇಳಿ ಅದಕ್ಕೆ ಪರಿಹಾರ ತಗೊಂಡಿದ್ದಾರೆ. ಈಗ ಅದು ಕೂಡ ತನಿಖೆ ಆಗಬೇಕು ಮತ್ತು ಅದರಿಂದ ರೈತರು ಯಾರು ಈ ತರ ಸುಳ್ಳು ಮಾಹಿತಿಯನ್ನ ಕೊಟ್ಟು ತಗೊಂಡಿದ್ದಾರೆ ಅದನ್ನು ಕೂಡ ಅವರಿಂದ ವಸೂಲಾತಿ ಆಗಬೇಕು ಅಂತಕ್ಕಂಥದ್ದು ತೀರ್ಮಾನ ಆಗಿದೆ. ಅವರಿಂದ ಕಾನೂನು ರೀತಿಯ ಕ್ರಮ ಆಗುತ್ತೆ. ಅಧಿಕಾರಿಗಳು ಯಾರು ಇದಕ್ಕೆ ಶಾಮೀಲಾಗಿದ್ದಾರೆ ಆ ಸಂದರ್ಭದಲ್ಲಿ ಅವ್ರ ಮೇಲೂ ಕೂಡ ಕ್ರಮ ಆಗೋದಕ್ಕೆ ಬೋರ್ಡ್ ಅಲ್ಲಿ ತೀರ್ಮಾನ ಆಗಿ ಸರ್ಕಾರ ಕೂಡ ಅದಕ್ಕೆ ಆದೇಶ ಮಾಡಿದೆ. ಈಗ ಇಡೀ ರಾಜ್ಯಕ್ಕೆ ಅನ್ವಯಿಸುವಂತೆ ಮಾವಿನ ಗಿಡಕ್ಕೆ 10,000 ರೂಪಾಯಿ. ನನಗಿರುವಂತ ಮಾಹಿತಿ ಏನ್ 25,000 ಇತ್ತು ಹಿಂದೆ, ಈ ಏಜೆಂಟ್ಗಳು ಎಲ್ಲರೂ ಸೇರಿ ಅರ್ಧ ಅವ್ರು ತಗೊಂಡೋದು, ಉಳಿದಿದ್ದು ರೈತರು ಕೊಡೋದು. ಈಗ ಸ್ವಲ್ಪ ಹೆಚ್ಚು ಕಮ್ಮಿ ರೈತರಿಗೆ ನೇರವಾಗಿ ಯಾವುದೇ ಏಜೆಂಟ್ರು ಮತ್ತೊಬ್ರು ಇಲ್ದಿರೋ 10,000 ಏನು ಅವರಿಗೆ ಒಂದು ಗಿಡಕ್ಕೆ ಸಿಗುವಂತದ್ದಾಗ್ತಾ ಇದೆ. ಅದರಿಂದ ಈ ತರ ಮಧ್ಯವರ್ತಿಗಳು ಕೆಲವರೆಲ್ಲ ಸೇರ್ಕೊಂಡು ವ್ಯವಸ್ಥೆಯನ್ನ ಹಾಳು ಮಾಡುವಂತ ಪ್ರಯತ್ನ ಮಾಡಿದ್ರು. ಬರೀ ನಮ್ಮ ಚಿಂತಾಮಣಿ ಒಂದೇ ಅಲ್ಲ, ಬೇರೆ ದಿಕ್ಕುಗಳಲ್ಲಿ ಎಲ್ಲೆಲ್ಲಿ ಸರ್ಜಾಪುರ ಇರ್ಬೋದು, ಗೌರಿಬಿದನೂರು ಇರ್ಬೋದು, ಇನ್ನ ದೇವನಹಳ್ಳಿ ಇರ್ಬೋದು, ಅಲ್ಲೆಲ್ಲ ಹೋಗಿ ಈ ತರ ಗಿಡ ಹಾಕ್ಬೋದು, ಗಿಡ ಹಾಕ್ಬಿಟ್ರೆ ಇಷ್ಟು ದುಡ್ಡು ಸಿಗತ್ತೆ ಮಾಡಿದ ಮೇಲೆ ಅಧಿಕಾರಿಗಳಿಗೆ ನಾನು ನಿರಂತರವಾಗಿ ಇದನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೆ. ಕಡೆಗೆ ಅವ್ರಿಗೂ ಇದು ಮನವರಿಕೆ ಆಯ್ತು, ಇದೆಲ್ಲೋ ದೊಡ್ಡ ಮಟ್ಟದಲ್ಲಿ ಇದು ಒಂದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುವಂತದ್ದು. ಹಿಂದೆ ಈ ದುರುಪಯೋಗ ಮಾಡಿದ್ದಾರೆ ಹಿಂದಿನ ಸರ್ಕಾರದ ಅವಧಿಯಲ್ಲಿ. ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಅದಕ್ಕೆ ಆಸ್ಪದ ಕೊಟ್ಟಿಲ್ಲ. ಕೆಲವರು ಅದನ್ನ ನನ್ನ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಏನೋ ನಮ್ಗೆ ತೊಂದರೆ ಕೊಟ್ಬಿಟ್ರು ಅಂತಕ್ಕಂಥದ್ದು. ಆದ್ರೆ ಯಾರು ಮೋಸ ಮಾಡುವಂತ ಕೆಲಸಕ್ಕೆ ನಾನು ಸಹಕಾರ ಇರೋದಿಲ್ಲ.
ನೈಜವಾಗಿ ಏನಿದೆ ಅದಕ್ಕೆ ನಾನು ಬೆಂಬಲ ಸದಾ ಇರ್ತದೆ. ಸುಳ್ಳು ಮಾಡಬಾರ್ದು. ಈಗ ಏನು ತಮ್ಮ ಫಸಲೇನಿದೆ ಅಥವಾ ಏನು ಮಾಲ್ಕಿಗಳಿದಾವೆ, ಗಿಡಗಳಿದಾವೆ, ಅದನ್ನ ಕೋರ್ಕೊಡುವಂತದ್ರಲ್ಲಿ ನಂದು ಅಭ್ಯಂತರ ಇಲ್ಲ. ಈಗ ಬೋರ್ವೆಲ್ ಇದೆ, ಶೆಡ್ ಇದೆ, ಅದಕ್ಕೆಲ್ಲ ಪ್ರತ್ಯೇಕವಾಗಿ ಕೊಡ್ತಾರೆ. ಇವಾಗ ಇಲ್ಲೂ ಅಷ್ಟೇ ಬೋರ್ವೆಲ್ಲು ಶೆಡ್ ಯಾರಾದ್ರೂ ಇದ್ರೆ ಅದಕ್ಕೆ ಸಪ್ರೇಟ್ ಆಗಿ ಅದನ್ನ ನೀವು ಅದನ್ನ ಸಪ್ರೇಟ್ ಆಗಿ ಕೊಡ್ತಾರೆ, ಇದ್ರ ಜೊತೆ ಕೊಡಲ್ಲ. ಅದರ ಕೂಡ ಸರ್ವೆ ಕೂಡ ಆಗಿದೆ. ಅದ್ರಲ್ಲಿ ಏನಾದ್ರೂ ನಿಮ್ಗೆ ತೊಂದರೆ ಇದ್ರೆ ಮತ್ತೊಂದಿದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ, ಅದನ್ನ ಸರಿಪಡಿಸುವಂಥದ್ದು ಮಾಡ್ಕೊಡ್ತೇನೆ. ಆದ್ರೆ ಇಲ್ಲದೆ ಇರುವಂತದ್ದನ್ನ ಕೆಲವರು ಮಧ್ಯವರ್ತಿಗಳ ಮಾತು ಕೇಳ್ಕೊಂಡು ಮಾಡುವಂಥದ್ದು ಆಗ್ಬಾರ್ದು. ಒಂದು ಒಳ್ಳೆಯ ರೀತಿಯಲ್ಲಿ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ವಿಶೇಷವಾಗಿ ನಾನು ತಮ್ಗೆಲ್ರಿಗೂ ನನ್ನ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕಂದ್ರೆ ಈಗ ನಮ್ಮ ತಾಲೂಕಿನಲ್ಲಿ ಒಟ್ಟು ಈಗ ಪ್ರಾಥಮಿಕ ಹಂತದ ಅಧಿಸೂಚನೆ ಆಗಿರ್ತಕ್ಕಂಥದ್ದು, ಈಗ ಪರಿಹಾರ ಕೊಡುವಂಥದ್ದಕ್ಕೆ ನಾವು ಜಾಯಿಂಟ್ ಮೆಜರ್ಮೆಂಟ್ ಮಾಡುವಂಥದ್ದು ಈಗ ನಮ್ಮ ವಡ್ಡಳ್ಳಿ ಭಾಗದಲ್ಲಿ 636, 37 ಎಕರೆ. ಇಲ್ಲಿ ಎರಡನೇ ಹಂತದ್ದು ಕಣ್ಶೆಟ್ಟಳ್ಳಿ, ಸೋಮಯಾಜಲಹಳ್ಳಿ ಈ ಭಾಗದಲ್ಲಿ, ಸೋಮಯಾಜಲಹಳ್ಳಿ ಇಲ್ಲ ಈಗ ಕಣ್ಶೆಟ್ಟಳ್ಳಿ ಇದೆಯಾ, ಅದ್ರಲ್ಲಿ ಸ್ವಲ್ಪ ಇದೆ. ಈ ಭಾಗದಲ್ಲಿ ಈಗ ಮ್ಯಾಕಲ್ ಸೋನೇನಹಳ್ಳಿ, ನಗರಲ್ಮಿಟ್ಟ ಇವೆಲ್ಲ ಸೇರ್ಕೊಂಡು, ಕೊಂಕತಿಮ್ನಹಳ್ಳಿ ಇವೆಲ್ಲ ಸೇರ್ಕೊಂಡು ಸುಮಾರು 1000 ಎಕರೆ ಮಾಡಿದ್ದೀವಿ. ಅದರಲ್ಲಿ ಹೊಸದಾಗಿ ಮದನಪಲ್ಲಿ ರಸ್ತೆಯಿಂದ ಒಂದು ರಸ್ತೆ ವಿಸ್ತೀರ್ಣ ಎಷ್ಟದು 250 ಮೀಟರ್ ಅಗಲಕ್ಕೆ ರಸ್ತೆಗೆ ನಾವು ಅದನ್ನು ಸ್ವಾಧೀನ ಮಾಡುವಂಥದ್ದಕ್ಕೆ ಹೆಬ್ರಿ ಪಕ್ಕದಲ್ಲಿ ಆ ಕಡೆಯಿಂದ ಸೀದಾ ರಸ್ತೆ ಬರುವಂಥದ್ದಕ್ಕೆ ನಾವು ಅದನ್ನು ಸೂಚನೆ ಮಾಡಿದ್ದಾರೆ ಇಲಾಖೆಯವರು. ಈಗ ಅದರ JMC ಆದ್ಮೇಲೆ ಅದಕ್ಕೆ ಮುಂದಿನ ದಿನಗಳಲ್ಲಿ ಪ್ರಕ್ರಿಯೆ ಏನು ನಾವು ಪ್ರಾರಂಭ ಮಾಡ್ತೀವಿ ಬೇಗ. ಯಾಕಂದ್ರೆ ಬಹಳಷ್ಟು ಕೈಗಾರಿಕೆಗಳವರು ಇಲ್ಲಿ ಜಾಗ ಕೇಳ್ತಾ ಇದ್ದಾರೆ. ಅದಕ್ಕೆ ಬೇಗ ಇದು ಪ್ರಕ್ರಿಯೆ ಪೂರ್ಣ ಆದ್ರೆ ನಾವು ಅಲ್ಲಿ ಅಭಿವೃದ್ಧಿ ಮಾಡುವಂಥದ್ದು ಮತ್ತು ದೊಡ್ಡ ದೊಡ್ಡ ಕೈಗಾರಿಕೆಗಳಿಗೆ ಜಾಗ ಕೊಡುವಂಥದ್ದಾಗತ್ತೆ. ಮತ್ತು ಇದೇ ಜಾಗದಲ್ಲಿ 200 ಎಕರೆ APMC ತಗೋಬೇಕು ಅಂತಕ್ಕಂಥದ್ದಕ್ಕೆ ನಾವು ಪ್ಲಾನ್ ಅಲ್ಲಿ ಅದನ್ನ ಪ್ರತ್ಯೇಕ ಮಾಡಿಸಿಟ್ಟಿದ್ದೀವಿ. ಸರ್ಕಾರದ APMCಯನ್ನ ನಾವಲ್ಲಿ ಸ್ಥಾಪನೆ ಮಾಡಬೇಕು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಅಂತ ಹೇಳಿ ಅದರ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ 3599 ಎಕರೆ, ಕರೆಕ್ಟಾ? 3599 ಎಕರೆ ಚಿಂತಾಮಣಿ ತಾಲೂಕಿನಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಈಗಾಗಲೇ ಮೊದಲನೇ ಹಂತ, ಎರಡನೇ ಹಂತದ ಆಗಿರ್ತಕ್ಕಂಥ ಮಸ್ತೇನಹಳ್ಳಿ ಕೈವಾರ, ಈಗ ಅದಕ್ಕೆ ಕೈವಾರ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶ ಅಂತ ನಾವು ಮರುನಾಮಕರಣ ಮಾಡಿದ್ದೀವಿ. ಅದರಿಂದ ಆ ಭಾಗನೂ ಸೇರ್ಕೊಂಡು ಈಗ ಅಲ್ಲಿ ಮತ್ತೆ ಅಡಿಷನಲ್ 637 ಎಕರೆ ಏನ್ ಮಾಡಿದ್ದೀವಿ. ಇವೆಲ್ಲ ಸೇರ್ಕೊಂಡು ಒಟ್ಟು 3,000, 3,500, 3,600 ಎಕರೆ ಅಷ್ಟು ಅಂದಾಜು ನಾವು ಇವತ್ತು ಕೈಗಾರಿಕೆಗಳು ನಮ್ಮ ತಾಲೂಕಲ್ಲಿ ಮಾಡುವಂಥದ್ದಕ್ಕೆ ಜಮೀನು ಗುರುತಿಸಿದ್ದೀವಿ. ಇದ್ರ ಜೊತೆಗೆ ಈಗಾಗಲೇ ಜೀಡ್ರಳ್ಳಿ ಹತ್ರ ಈಗಾಗಲೇ 10 ಎಕರೆ ಕೊಟ್ಟಿದ್ದೀವಿ, ಇನ್ನು 10 ಎಕರೆ ಕೊಡ್ತಾ ಇದ್ದೀವಿ. ಡ್ರೋನ್ ಏನ್ ಇವತ್ತು ತಾವು ಡ್ರೋನ್ ಟೆಸ್ಟ್, ಡ್ರೋನ್ ಹಾರಾಟ ಏನ್ ನೋಡ್ತೀರಿ, ಆ ಡ್ರೋನ್ ಟೆಸ್ಟಿಂಗ್ ಫೆಸಿಲಿಟಿ ಮಾಡುವಂಥದ್ದಕ್ಕೆ ಈಗಾಗಲೇ ಅಲ್ಲಿ 20 ಎಕರೆ ಕೊಡುವಂಥದ್ದಾಗ್ತಾ ಇದೆ. ಮತ್ತೆ electric vehicle testing, electric vehicle city ಅಂತ ಹೇಳಿ ಅದೊಂದು 150 ಎಕರೆ, ಅದೊಂದು 150 ಎಕರೆ ಅದು ಸಂಪೂರ್ಣವಾಗಿ ಸರ್ಕಾರಿ ಜಾಗ ಗುರುತಿಸಿದೀವಿ. ಅದು ನಮ್ಮ ಯರ್ಕೋಟೆ ಮತ್ತು ದೋಮಲ್ಪಲ್ಲಿ ಗಡ್ಡ ಇವೆರಡು ನಂಬರ್ಗಳಲ್ಲಿ 150 ಎಕರೆಯನ್ನ ಅದಕ್ಕೆ ಕೊಡುವಂತ ಒಂದು ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಈಗ ಅದು ಕೂಡ ಸಂಬಂಧಪಟ್ಟವ್ರು ಬಂದು ನೋಡ್ಕೊಂಡು ಹೋಗಿ ನಮ್ಗಿದು ಕೊಡ್ಲಿ ಅಂತ ಎಲ್ಲೋ ಉತ್ತರ ಕರ್ನಾಟಕ ಭಾಗಕ್ಕೆ ಹೋಗುವಂಥದ್ದನ್ನ ನಾವು ಅದನ್ನ ಇಲ್ಲೇ ಆಗ್ಬೇಕು ಅಂತ ಹೇಳಿ ಒಂದು ಪ್ರಯತ್ನ ಮಾಡಿದೀವಿ. ಅದರಿಂದ ಒಟ್ಟಾರೆಯಾಗಿ ಕೈವಾರ ಈ ಕಡೆ ಭಾಗ ಮತ್ತು ಈ ಕಡೆ ಭಾಗ ಏನು ಇದು ಉತ್ತರಕ್ಕೂ ಮತ್ತು ದಕ್ಷಿಣಕ್ಕೆ, ಉತ್ತರಕ್ಕೆ ಮತ್ತು ದಕ್ಷಿಣದ ಭಾಗದ ನಮ್ಮ ಕ್ಷೇತ್ರದಲ್ಲಿ ಕೈಗಾರಿಕೆಗಳಾಗಬೇಕು ಅಂತಕ್ಕಂಥ ಒಂದು ದೂರದೃಷ್ಟಿಯಲ್ಲಿ ಇವತ್ತು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ರೈತರು ಕೂಡ, ನಾವು ಕೂಡ ಹೆಚ್ಚಾಗಿ ಜಾಸ್ತಿ ಫಲವತ್ತಾದ ಭೂಮಿ ಅಂತ ನಾವು ನೋಡಕ್, ನಾವು ಇದು ಮಾಡಕ್ ಹೋಗ್ತಾ ಇಲ್ಲ. ಎಲ್ಲೆಲ್ಲಿ ಸ್ವಲ್ಪ ಸರ್ಕಾರಿ ಜಾಗನೂ ಇದೆ, ಎಲ್ಲೆಲ್ಲಿ ಕಲ್ಲು ಬಂಡೆ ಮತ್ತೊಂದಿದೆ, ಅಷ್ಟು ದೊಡ್ಡ ಮಟ್ಟದಲ್ಲಿ ಕೃಷಿಗೆ ಯೋಗ್ಯ ಇಲ್ಲದೆ ಇರತಕ್ಕಂಥ ಭೂಮಿಯನ್ನು ಹೆಚ್ಚಾಗಿ ಗುರುತಿಸಿದೀವಿ. ಆಮೇಲೆ ಕೆರೆಗಳನ್ನ ತುಂಬಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಸಂಸ್ಕರಣೆ ಮಾಡಿರ್ತಕ್ಕಂಥ, ಎರಡನೇ ಹಂತದ ಸಂಸ್ಕರಣೆ ಮಾಡಿರ್ತಕ್ಕಂಥ ಒಂದು ನೀರನ್ನ ತಂದು ನಾವು ಅದನ್ನ ಕೆರೆಗಳನ್ನ ಈಗ KC ವ್ಯಾಲಿಯಲ್ಲೂ ಮುರುಗಮಲ್ಲ ಹೋಬಳಿಯಲ್ಲಿ ಕವರ್ ಮಾಡ್ತಾ ಇದೀವಿ, HN ವ್ಯಾಲಿಯಲ್ಲೂ ಕವರ್ ಮಾಡ್ತಾ ಇದೀವಿ. ಒಟ್ಟು 54 ಕೆರೆಗಳು ಬರೀ ಮುರುಗಮಲ್ಲ ಹೋಬಳಿಯಲ್ಲೇ ಕವರ್ ಮಾಡ್ತಾ ಇದೀವಿ ಎರಡು ಹಂತಗಳಲ್ಲಿ. ಅದರಿಂದ ಈ ರೀತಿ ಹಲವಾರು ಪ್ರಯತ್ನ ಮಾಡ್ತಾ ಇದೀವಿ. ಈಗ ಬೇರೆ ಇನ್ನೊಂದು ಕಾರ್ಯಕ್ರಮ ನನಗಿದೆ, ಅದಕ್ಕೆ ಬೇಗ ಈಗ ಒಬ್ಬೊಬ್ಬರದೇ ವಿಷಯವನ್ನ ತೆಗೆದುಕೊಳ್ತೀವಿ. ಕುಸೋಂಡ ಒಬ್ಬೊಬ್ಬರೇ పిలుస్తాం, అందరూ ఇటు గుంపు.
ಕೊಂಗತಿನಹಳ್ಳಿದು. 5 1 ಎಕರೆ ರಾಮಕೃಷ್ಣ 95 ಲಕ್ಷ.